ಓಂ ಮಾತ್ರೇ ನಮಃ. ಇವಾಗ ಮಕರ ರಾಶಿಯವರು ಮಕರ ರಾಶಿಯವರು ಓನ್ ಲಾರ್ಡ್ ಸೆಕೆಂಡ್ ಹೌಸಲ್ಲಿಂದ ದುಡಿಯೋದ್ ಬಗ್ಗೆ, ದುಡಿದು ಲಾಭ ಗಳಿಸೋದ್ರ ಬಗ್ಗೆ, ಹೆಚ್ಚು ಹೆಚ್ಚು ಲಾಭ ಗಳಿಸೋದ್ರ ಬಗ್ಗೆ ತುಂಬ ಜ್ಞಾನ ಇರು ಧ್ಯಾನ ಇರುತ್ತೆ. ಈಗ ಅದ್ರ ಮೇಲೇ ಕಾನ್ಸಂಟ್ರೇಟೆಡ್ ಆಗಿರ್ತೀರಿ ಅಂತ ಮಕರ ರಾಶಿಯವರು. ನಿಮಗೆ ಏನಾಗಿದೆ ಈಗ ಎಂಟನೇ ಮನೆ ಲಾರ್ಡ್ ಹನ್ನೆರಡನೇ ಮನೇಲಿ ಇದ್ದಾನೆ. ಸೊ ನೀವು ಭಾಳ ಹುಷಾರಾಗಿರಬೇಕು ಹೆಲ್ತ್ ಬಗ್ಗೆ. ಅದರಲ್ಲೂ ಬ್ಲಡ್ ಅಥವಾ ಕಣ್ಣು, ಕಣ್ಣಿಗೆ ತೊಂದರೆ ಬರುವಂಥದ್ದು, ಕಣ್ಣು ಪ್ರಾಬ್ಲಮ್ ಬರುವಂಥದ್ದು ಚಾನ್ಸಸ್ಸು ಭಾಳ ಇರುತ್ತೆ, ಆಯಿತಾ. ಕ್ಯಾರೆಟ್ ಎಲ್ಲ ತುಂಬ ಚೆನ್ನಾಗಿ ತಿನ್ನಿ. ನಮ್ಮದು ಆಯುರ್ವೇದಿಕ್ ರಿಲೇಟೆಡ್ ಆಗಿ ಹೇಳೋಕ್ಕೋದ್ರೆ, ಆಯಿತಾ, ಇದಕ್ಕೆಲ್ಲ ತೋರಿಸ್ಕೊಳ್ಳಿ. ಅಂದರೆ ಕಣ್ಣಿಗೆ ರಿಲೇಟೆಡ್ ಆಗಿ ಪ್ರಾಬ್ಲಮ್ ಬಂದರೆ ತೋರಿಸ್ಕೊಂಬಿಡಿ. ಮತ್ತು ಬೆಡ್ ಕಂಫರ್ಟ್ ಅಂತ ಇರೋದಿಲ್ಲ, ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇರುತ್ತೆ. ಸ್ಟೇಟಸ್ ಬಗ್ಗೆ ತುಂಬ ಚಿಂತೆ ಮಾಡ್ತಾ ಇರ್ತೀರಿ, ನಂದು ಮರ್ಯಾದೆ ಏನಾಗುತ್ತೆ, ಇದೇನಾಗುತ್ತೆ, ಅದೇನಾಗುತ್ತೆ ಅನ್ನೋದೆಲ್ಲ ತುಂಬ ಚಿಂತನೆ ಮಾಡ್ತೀರಿ. ಬ್ಲ್ಯಾಕ್ ಮನಿ ಎಲ್ಲ ಬಂದ್ಬಿಡೋ ಚಾನ್ಸಸ್ ಕೂಡ ಇದ್ದಾವೆ. ಎಲೆಕ್ಷನ್ಗಳಿಗೆ ನೀವು ಹೋಗೋದು ಮತ್ತು ಅದಕ್ಕಿಂತ ತೊಂದರೆ ಮಾಡ್ಕೊಳ್ಳುವಂಥದ್ದು ಇರುತ್ತೆ, ಲಾಸ್ ಮಾಡ್ಕೊಳ್ಳುವಂಥ ಚಾನ್ಸಸ್ ಭಾಳ ಇರುತ್ತೆ ಎಲೆಕ್ಷನ್ಗೆ ಹೋದರೆ. ಸೆವೆಂತ್ ಲಾರ್ಡು ಇಲ್ಲ, ಏಯ್ತ್ ಲಾರ್ಡು ಇಲ್ಲ, ಎರಡೂ ಕೂಡ ಟ್ವೆಲ್ತ್ ಹೌಸಲ್ಲೇ ಇರೋದ್ರಿಂದ ಎಲೆಕ್ಷನ್ಗೆಲ್ಲ ಹೋದರೆ ನಿಮಗೆ ಲಾಸ್ ಜಾಸ್ತಿ, ಆಯಿತಾ, ಮಕರ ರಾಶಿಯವರಾಗಿದ್ದರೆ. ಯಾಕಂದರೆ ಇಲ್ಲಿ ಎಲೆಕ್ಷನ್ ಅಂತ ಯಾಕಂದರೆ ಸೆವೆಂತ್ ಹೌಸ್ ಇದಾನಲ್ಲ, ಅವರು ಕೊಡ್ತಾರೆ. ನಾವು ಇನ್ನೊಬ್ಬರ ಜೊತೆ ಆಪೋಸಿಷನ್ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಆ ಬಲ ಕೊಡ್ತಾರೆ. ಆರನೇ ಮನೆಯಲ್ಲೂ ಬಲ ಬೇಕು, ಅಲ್ಲಿ ಬುಧ ನಿಮಗೆ ಹನ್ನೊಂದನೇ ಮನೆ ಕುತ್ಕೊಂಡಿದ್ದಾನೆ. ಸೊ ನೀವು ಹೋಗಿ ಕೂಡ ನೀವು ಲಾಸ್ ಮಾಡ್ಕೊಳ್ಳೋ ಚಾನ್ಸಸ್ ಭಾಳ ಇರುತ್ತೆ, ಆಯಿತಾ. ಅಲ್ಲಿ ಲಾಭಕರ ಕುತ್ಕೊಂಡಿದ್ದಾನೆ, ಬಟ್ ಅಲ್ಲಿ ವಕ್ರಿಯಾಗಿ ಕುಜ ಎದುರಿಗೆ ಕುತ್ಕೊಂಡಿದ್ದಾನೆ. ಅದು ನಿಮ್ಮ ಜನ ನಿಮಗೆ ಪ್ರಭ ನಿಮಗೆ ಮೋಸ ಮಾಡೋ ಚಾನ್ಸಸ್ ತುಂಬ ಇರುತ್ತೆ. ಮತ್ತು ಕುಜ ವಕ್ರಿಯಾಗಿ ಹೋಗ್ತಾ ಇದ್ದಾನೆ, ಅದು ನಾಲ್ಕನೇ ಮನೆ ಲಾರ್ಡು ಮತ್ತು ಹನ್ನೊಂದನೇ ಮನೆ ಲಾರ್ಡು. ಅಂದರೆ ನಿಮಗೆ ಬಂದಿರೋ ಲ್ಯಾಂಡ್ ಪ್ರಾಪರ್ಟಿ ಮೇಲೆ ಇನ್ಯಾರೋ ಕೇಸ್ ಹಾಕೋದಂತ ಹಾಕುವಂಥದ್ದು, ಪ್ರಾಬ್ಲಮ್ ಮಾಡುವಂಥದ್ದು ಚಾನ್ಸಸ್ಸು ತುಂಬ ಇರುತ್ತೆ, ಆಯಿತಾ. ನಿಮ್ಮ ಫುಡ್ ಬಗ್ಗೆ ಕೇರ್ಫುಲ್ ಆಗಿರಿ. ಯಾವ ಯಾವ ಫುಡ್ಗಳನ್ನು ತಿಂತಿರಲ್ಲ ಅದು ಅದೇ ವಿಷ ಆಗೋ ಚಾನ್ಸಸ್ ಇರುತ್ತೆ. ಶನಿ ಶುಕ್ರ ಇದ್ದಾರೆ, ಹಾಗಾಗಿ ಸ್ಟ್ರೀಟ್ ಫುಡ್ ಅಂತ ಏನಂತೀವಿ ಅದ್ರ ಬಗ್ಗೆ ಕೇರ್ಫುಲ್ ಆಗಿರಿ. ಅದು ತಿನ್ನದೇ ಇದ್ರೇ ಒಳ್ಳೆಯದು ನಿಮಗೆ ಈ ವರ್ಷದಲ್ಲಿ. ಶನಿ ಶುಕ್ರ ಇದ್ದಾಗ ನಿಮಗೆ ವರ್ಕ್ ಫ್ರಮ್ ಹೋಮ್ ಕೂಡ ನಿಮಗೂ ಬರುತ್ತೆ. ಹಾಗೆ ನಿಮಗೆ ಹತ್ತನೇ ಮನೆ ಲಾರ್ಡು ಲಾರ್ಡ್ ಏನೋ ಸೆಕೆಂಡ್ ಹೌಸಲ್ಲೇ ಕುತ್ಕೊಂಡಿದ್ದಾನೆ. ಹಾಗಾಗಿ ಮನೆಯಿಂದ ಕೆಲಸ ಮಾಡಿ, ಮನೆ ಹತ್ರನೇ ಬಿಸ್ನೆಸ್ ಹಾಕೊಂಡು ಕುತ್ಕೊಳ್ಳುವಂಥದ್ದು ಇರುತ್ತೆ. ಆದರೆ ಮನೆ ಹತ್ರ ಹೋಗಿ ಕೆಲಸ ಮಾಡಿಕೊಂಡು ಮನೆಯಲ್ಲೇ ಕೆಲಸ ಮಾಡುವಂಥದ್ದು ಚಾನ್ಸಸ್ ತುಂಬ ಇರುತ್ತೆ. ಅದರಿಂದ ಲಾಭ ಕೂಡ ಇರುತ್ತೆ. ಮತ್ತು ಎರಡು ಕೆಲಸ ಮಾಡ್ತೀರಿ, ಒಂದು ಕೆಲಸ ಮಾಡಲ್ಲ, ಎರಡೆರಡು ಬಿಸ್ನೆಸ್ಗಳು ಅಥವಾ ಎರಡೆರಡು ಕಡೆ ವರ್ಕು ಇಂಥದ್ದು ಕೂಡ ನೀವು ಮಾಡ್ತೀರಿ ಅಂತ ಮಕರ ರಾಶಿಯವರಿಗೆ, ಆಯಿತಾ. ಸೊ ಹೀಗೆ ಮಕರ ರಾಶಿಯವರಿಗೆ ಇವನ್ ಗುರು ನಿಮಗೆ ನೋಡಿ ಐದನೇ ಮನೆಯಲ್ಲಿ ಗುರು ಕುತ್ಕೊಂಡಿದ್ದಾನೆ. ಮೂರನೇ ಮನೆ ಲಾರ್ಡು ಮತ್ತು ಹನ್ನೆರಡನೇ ಮನೆ ಲಾರ್ಡ್ ಏನಿದ್ದಾರೆ ಅವರು ಐದನೇ ಮನೆಯಲ್ಲಿ ಕುತ್ಕೊಂಡಿದ್ದಾರೆ. ಅಂದರೆ ನೀವು ದೇವಸ್ಥಾನಗಳಿಗೆ ಹೋಗ್ತಿದ್ರೆ, ಹಬ್ಬಗಳನ್ನು ಆಚರಿಸ್ತಾ ಇದ್ರೆ, ಅಥವಾ ಫೆಸ್ಟಿವಲ್ ಯಾವುದೇ ಫೆಸ್ಟಿವಲ್ ಯಾವುದೇ ಹೋಗ್ತಾ ಇದ್ರೆ ಅದಿನ್ನ ನಿಮಗೆ ಶುಭನೇ ಕೊಡುತ್ತೆ, ಆಯಿತಾ. ಸೊ ಹಾಗೆ ನೀವು ಬೇರೆ ಬೇರೆ ಆಚರಣೆಗಳು ಆಚರಣೆ ಕೂಡ ನೀವು ಮಾಡ್ತಾ ಇದ್ರೆ, ಎಂಜಾಯ್ಮೆಂಟ್ ಮಾಡ್ತಾ ಇದ್ರೆ ಏನೂ ತೊಂದರೆ ಇಲ್ಲ. ಅದು ಈಗ ಚೆನ್ನಾಗಿದೆ ಅದಕ್ಕೆ, ಆಯಿತಾ, ಖುಷಿ ಕೊಡ್ಬೋದು. ಯಾಕಂದರೆ ಅದು ಶತ್ರು ಸ್ಥಾನದಲ್ಲಿ ಗುರು ಕುತ್ಕೊಂಡಿದ್ದಾನೆ, ಆಯಿತಾ. ಸೊ ಅದು ಏನು ಮಾಡುತ್ತೆ ಅಂದರೆ ನೀವು ಬೇರೆ ಬೇರೆ ಆಚರಣೆಗಳು ಕೂಡ ನೀವು ಎಂಜಾಯ್ ಮಾಡ್ಬೋದು ಅಂತ, ಅದು ಒಳ್ಳೇದೇ, ಅದೇನು ನೆಗೆಟಿವ್ ಅಲ್ಲ ಈ ಕಾಲ ಈ ಸಮಯಕ್ಕೆ ನಿಮಗೆ ಹನ್ನೆರಡನೇ ಮನೆ ಮತ್ತು ಮೂರನೇ ಮನೆ ಲಾರ್ಡ್ ಆಗಿರೋದ್ರಿಂದ. ಮತ್ತು ಬೇರೆಯವ್ರದ್ದು ಬರ್ತಡೇ, ಬೇರೆಯವ್ರಿಗೆ ಖುಷಿಗೋಸ್ಕರ ನೀವು ತುಂಬ ಕೆಲಸ ಮಾಡ್ತೀರಿ, ನಿಮ್ಮ ಅಕೌಂಟಿಂದ ಕೂಡ ಸಹಾಯ ಮಾಡೋಕ್ಕೆ ಪ್ರಯತ್ನ ಮಾಡ್ತೀರಿ, ಅವ್ರನ್ನ ಕಾಪಾಡಬೇಕು ಅಥವಾ ಇದು ಹೆಲ್ಪ್ ಮಾಡಬೇಕು ಅನ್ನೋದು. ಯಾಕೆ ಸೆಕೆಂಡ್ ಹೌಸಲ್ಲಿ ಶುಕ್ರ ಕೂಡ ಕುತ್ಕೊಂಡಿದ್ದಾನೆ, ಅದೇ ಮನೆ ಲಾರ್ಡ್ ಸೆಕೆಂಡ್ ಮನೆಯವರಿಗೋಸ್ಕರ, ಮನೆಯಲ್ಲಿ ಇದ್ದವರಿಗೋಸ್ಕರ, ನಿಮ್ಮ ಒಂದು ಜನಕ್ಕೋಸ್ಕರ ನೀವು ಸಹಾಯ ಮಾಡ್ತೀರಾ. ಸೊ ಅದಕ್ಕೆ ನಿಮಗೆ ತೊಂದರೆ ಕೂಡ ಬರ್ಬೋದು, ಹುಷಾರಾಗಿರಿ. ಯಾಕಂದರೆ ಕುಜ ವಕ್ರಿ ಆಗಿದೆ, ನೀವು ಕೊಟ್ಟಿದ್ದಕ್ಕೆ ನಿಮಗೆ ಬೈ ಬಯಸ್ಕೊಳ್ಳುವಂಥದ್ದು, ಬೇಜಾರು ಮಾಡ್ಕೊಳ್ಳುವಂಥದ್ದು ಚಾನ್ಸು ಇರುತ್ತೆ. ಸೊ ಅದ್ರ ಬಗ್ಗೆ ಹುಷಾರಾಗಿರಿ. ಅದ್ರ ಎಂಜಾಯ್ಮೆಂಟು ಎಲ್ಲ ಚೆನ್ನಾಗಿದೆ, ಅದು ವಕ್ರಿ ಆಗಿರೋದ್ರಿಂದ. ಸೊ ಯಾವ ಯಾರಿಗೆ ಹೇಗೆ ಹೆಲ್ಪ್ ಮಾಡ್ತಿದ್ದೀರಿ ಅನ್ನೋದು ಭಾಳ ಮುಖ್ಯ. ಅದು ದೇವಸ್ಥಾನಕ್ಕೆ ಮಾಡಿದ್ರಂತೂ ನಿಮ್ಗೆ ಲಾಭ ಇದ್ದೇ ಇದೆ. ಐದನೇ ಮನೆಯಲ್ಲಿ ಕುತ್ಕೊಂಡಿದ್ರಿಂದ, ಮೂರನೇ ಮನೆಯಲ್ಲಿ ಲಾರ್ಡ್ ಆಗಿರೋದ್ರಿಂದ ನಿಮ್ಮ ಕೈಯಿಂದನೇ ಅಭಿಷೇಕ ಆಗಬೇಕು. ಅಂದರೆ ಈಗ ಪದ್ಮ ಇಲ್ಲಿ ಹೋದರೆ ನೀವು ಜೋಗದ ಹತ್ರ ಒಂದು ಪದ್ಮಾವತಿ ಇದೆ, ಬಳೆ ಪದ್ಮಾವತಿ ಇದೆ, ಅಲ್ಲಿ ನಿಮಗೆ ಕೈಯಲ್ಲಿ ಅಭಿಷೇಕ ಮಾಡಕ್ಕೆ ಕೊಡ್ತಾರೆ ದೇವಸ್ಥಾನದಲ್ಲಿ. ಸೊ ಅಂಥ ಅಭಿಷೇಕಗಳು ಆಗಬೇಕು, ನಿಮ್ಮ ಕೈಯಿಂದ ಅಭಿಷೇಕ ಆಗಬೇಕು ದೇವಸ್ಥಾನಕ್ಕೆ. ಆವಾಗ ನಿಮಗೆ ಸಖತ್ ಲಾಭಕರ ಇದೆ, ತುಂಬ ಖುಷಿಯಾಗಿರ್ತೀರಿ. ಮತ್ತು ನಿಮ್ಮ ಹೆಲ್ತ್ ಪ್ರಾಬ್ಲಮ್ ಏನೋ ಇದ್ದರೆ ಕ್ಲಿಯರ್ ಆಗುತ್ತೆ. ಹಾಗೆ ಒಂಬತ್ತನೇ ಮನೆಯಲ್ಲಿ ಕೇತು ಕುತ್ಕೊಂಡಿರೋದ್ರಿಂದ ಲಕ್ ಬಗ್ಗೆ ಭಾಳ ಚಿಂತನೆ ಮಾಡಬೇಡಿ, ಆಯಿತಾ? ಯಾಕಂದರೆ ಅದು ದೇವ್ರ ಇಚ್ಛೆ ಆಗಿಬಿಟ್ಟಿದೆ ಸದ್ಯಕ್ಕೆ. ಮತ್ತು ಪಾಸ್ಟ್ ಲೈಫಲ್ಲಿ ನೀವು ಏನು ಮಾಡಿದ್ರಿ ಅನ್ನೋದ್ರ ಮೇಲೆ ನಿಮಗೆ ಲಕ್ ಕೊಡ್ತಾನೆ, ಫಾರ್ಚೂನ್ ಕೊಡ್ತಾನೆ, ಪ್ರಮೋಷನ್ ಕೊಡ್ತಾನೆ. ಬಟ್ ಅದು ಈಗೇನಿದ್ರೆ ತುಂಬ ವೀಕ್ ಇದೆ. ಸೊ ಇವಾಗ ನೀವು ಅದನ್ನು ಸರಿ ಮಾಡ್ತೀವಿ ಅಂತ ಹೇಳಕ್ಕೆ ಬರಲ್ಲ, ಅದು ದೇವ್ರ ಮೇಲೆ ಬಿಟ್ಟಿದೆ, ಫಲಾನ ದೇವರಿಗೆ ಬಿಡಬೇಕು. ಅದು ಈಗ ಏನು ನೀವು ಮಾಡೋಕ್ಕೆ ಬರೋದಿಲ್ಲ, ಆಯಿತಾ? ಸೊ ಇದಿಷ್ಟು ನಿಮ್ಮ ಒಂದು ಜಾತಕಕ್ಕೆ ಮಕರ ರಾಶಿಗೆ ಸಂಬಂಧಪಟ್ಟಿದ್ದಿರುವಂಥದ್ದು. ನಿಮಗೆ ಲಾಭಕರನೇ ಇದೆ, ನಷ್ಟ ಅಂತ ಅಂತ ದೊಡ್ಡ ಮಟ್ಟದಲ್ಲಿ ಏನು ಈ ವರ್ಷದಲ್ಲಿ ಇಲ್ಲ. ಐದನೇ ಮನೆ ಲಾರ್ಡು ಶುಕ್ರನೇ ಆಗಿರೋದ್ರಿಂದ, ಅದು ಹನ್ನೆರಡನೇ ಮನೇಲಿ ಇರೋದ್ರಿಂದ, ಸಾರಿ ಎರಡನೇ ಮನೇಲಿ ಇರೋದ್ರಿಂದ ಮನೆಗೆ ನೀವು ದೇವ್ರನ್ನ ತಂದು, ನಿಮ್ಮ ಇಷ್ಟ ದೈವನ ಮನೆಗೆ ತಂದು ಪೂಜೆ ಮಾಡ್ತೀರಿ ಅಂತ ಹೇಳುತ್ತೆ. ನೀವು ತಗೊಬನ್ನಿ, ಅದರ ಫೋಟೋ ತಂದು ಪೂಜೆಗಳನ್ನು ಮಾಡಿ, ದೇವ್ ಮೂರ್ತಿಗಳನ್ನು ತಂದು ಪೂಜೆ ಮಾಡಿದರೆ ಅದಕ್ಕೆ ಭಾಳಷ್ಟು ವಿಷಯಗಳಿರ್ತವೆ. ಈಗಿನ ಕಾಲದಲ್ಲಿ ಭಾಳ ಜನ ಹಾಗೂ ಮಾಡ್ತಾರೆ, ಮೂರ್ತಿ ಎಲ್ಲ ತಂದಿಟ್ಬಿಟ್ಟು ಅವ್ರಿಗೆ ಟೈಮ್ ಇರಲ್ಲ, ಸ್ಟಿಲ್ ಟೈಮ್ ಮಾಡ್ಕೊಳ್ಳೋದು ಇಲ್ಲ, ತಂದುಬಿಟ್ಟು ಆ ಒಂದು ಸಮಯಕ್ಕೆ ಪೂಜೆ ಮಾಡಿದ್ರೆ ಕಡೆಗೆ ಹಾಗೆ ಬಿಟ್ಟು ಹೋಗಿಟ್ಟಿರ್ತಾರೆ. ಸೊ ಆ ಥರ ಮಾಡೋಕ್ಕೋಗ್ಬೇಡಿ. ಅಂದರೆ ಆಮೇಲೆ ನಮ್ಗೆ ಮಾಡೋಕ್ಕಾಗಲ್ಲ, ನಮ್ಗೆ ಟೈಮ್ ಇಲ್ಲ ಅಂತ ಕಾರಣಗಳನ್ನು ಹೇಳೋಕ್ಕಾಗಲ್ಲ. ನೀವು ತಂದ ಮೇಲೆ ಅದನ್ನು ಸಾಯೋ ತನಕನೂ ಅದಕ್ಕೆ ಕೊಡಬೇಕು, ಅದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು ಕೊಡಲೇಬೇಕು. ಅದು ಏನು ಪರಿಸ್ಥಿತಿಯಲ್ಲಿ ಅವ್ರಿಗೆ ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ. ಅದಕ್ಕೆ ಅದನ್ನು ಆ ಥರ ಪ್ರಾಬ್ಲಮ್ ಇದ್ದಾಗ ಏನು ಮಾಡೋಕ್ಕೋಗ್ಬೇಡಿ. ಫೋಟೋಗಳನ್ನ ತಂದು ಪೂಜೆಗಳನ್ನ ಮಾಡ್ಕೊಳ್ಳೋಕ್ಕೆ ಅಡ್ಡಿಲ್ಲ. ಶುಕ್ರ ಲಕ್ಷ್ಮಿ ಕೂಡ ಹೌದು, ಆಯಿತಾ? ಆ ಥರ ನೀವು ಹೊಸದು ದೇವ್ರದ್ದು ನೀವೇ ಮಂತ್ರಗಳನ್ನು, ಅಂದರೆ ಆ ದೇವ್ರದ್ದು ಲಕ್ಷ್ಮೀ ದೇವ್ರದ್ದು ರಿಲೇಟೆಡ್ ಆಗಿರುವಂಥ ದೇವ್ರದ್ದು, ಅಥವಾ ನಿಮಗೆ ನಿಮ್ಮ ಇಷ್ಟ ದೈವ ಆಗಿರುವಂಥದ್ದು ದೇವ್ರನ್ನ ದೇವಿಗೆ ಸಂಬಂಧಪಟ್ಟು ಮನೆಯಲ್ಲಿ ತಂದು ಪೂಜೆ ಮಾಡ್ತೀರಿ, ಮನೆಯಲ್ಲಿ ಅದು ಪೂಜೆ ನಡೆಯುತ್ತೆ, ಮತ್ತು ಅದರಿಂದ ನಿಮ್ಮ ನಿಮಗೆ ಲಾಭ ಕೂಡ ಆಗುತ್ತೆ ಅಂತ, ಆಯಿತಾ? ಇದಿಷ್ಟು ಮಕರ ರಾಶಿಯವರದು. ಓಂ ಮಾತ್ರೇ ನಮಃ.